Geetha ಮತ್ತೆ ಸುರೇಶ್ ಮಧ್ಯಮ ವರ್ಗದವರು. ಇವರಿಗೆ ಸಾಕ್ಷಿ ಮತ್ತೆ ಸಹನಾ ಅಂತ ಇಬ್ರು ಹೆಣ್ಮಕ್ಳು ಇರ್ತಾರೆ. ಇವಳು ಸಾಕ್ಷಿ. ಸಾಕ್ಷಿ ಮೊದಲನೇ ಮಗಳು. ನೋಡೋಕೇನೋ ಸುಂದರವಾಗೇ ಇರ್ತಾಳೆ, ಆದರೆ ಯಾವಾಗಲೂ ದುರಹಂಕಾರ, ಹಾಗೆ ತಾನು ಹೇಳಿದ್ದೇ ಆಗಬೇಕು ಅನ್ನೋ ಹಠ. ಇವಳು ಅವ್ರ ಎರಡನೇ ಮಗಳು ಸಹನಾ. ಇವಳು ತುಂಬ ಸೌಮ್ಯ ಸ್ವಭಾವದವಳು. ಯಾವಾಗಲೂ ಅಪ್ಪ ಅಮ್ಮನಿಗೆ ಅವ್ರ ಕಷ್ಟಗಳಿಗೆ ಸ್ಪಂದಿಸೋಳು, ಇರೋದ್ರಲ್ಲೇ ಖುಷಿ ಪಡೋಳು. ಯಾವ ದುರಹಂಕಾರ, ಅಹಂಕಾರ, ಯಾವುದೇ ರೀತಿ ಸೊಕ್ಕು ಏನೂ ಇಲ್ಲದೆ ತುಂಬ ಒಳ್ಳೆ ಹುಡುಗಿ.
ಗೀತಾ, ಸಾಕ್ಷಿ ಮದುವೆ ವಯಸ್ಸಿಗೆ ಬಂದಿದ್ದಾಳೆ, ಇನ್ನೂ ಮದುವೆ ಯೋಚನೆ ಮಾಡಿಲ್ಲ ಅಂದರೆ ಹೇಗೆ ಹೇಳು? ನೆಂಟರು ದಿಷ್ಟರು ಎಲ್ಲರೂ ಮಕ್ಕಳು ಮದುವೆ ಬಂದಿದ್ದಾರೆ, ಇನ್ನೂ ಏನು ಯೋಚನೆನೇ ಮಾಡಿಲ್ವಲ್ಲ ಅಂತ ಕೇಳ್ತಿದ್ದಾರೆ.
ಅದು ಏನಂದರೆ ಇಷ್ಟು ಬೇಗ ಮದುವೆ ಬೇಡ ಕಣ್ರಿ. ಯಾಕೆ ಅಂದರೆ ಇವಾಗ ತಾನೇ ಓದ್ ಮುಗಿಸಿ ನಮ್ಮ ಜೊತೆ ಇದ್ದಾಳೆ ಮಗಳು, ಅಷ್ಟು ಬೇಗ ಮದುವೆ ಮಾಡಿ ಕಳಿಸೋದು ಅಂದರೆ.
ನೀನು ಹೇಳೋದೇನೋ ನಿಜ ಗೀತಾ, ಆದರೆ ಇವಳ ಮದುವೆ ಬಗ್ಗೆ ಇವಾಗ ಯೋಚನೆ ಮಾಡಿಲ್ಲ ಅಂದರೆ ಮುಂದೆ ನಮ್ಮ ಸಹನನ ಮದುವೆ ಮಾಡೋಕೆ ತುಂಬಾ ಕಷ್ಟ ಆಗುತ್ತೆ. ಇವಾಗ ನಮ್ಮ ಕೈನಲ್ಲಿ ಹೇಗೋ ಕಷ್ಟಪಟ್ಟು ಮಾಡೋ ಧೈರ್ಯ ಇದೆ, ಅದಕ್ಕೆ ಸಾಕ್ಷಿ ಮದುವೆ ಮಾಡೋಣ.
ಸರಿ ಕಣ್ರಿ, ನೀವು ಇಷ್ಟೊಂದು ಹೇಳ್ತಿದ್ರ ಅಂದರೆ ನಾನು ಬೇಡ ಅನ್ನಲ್ಲ, ನೀವೆಲ್ಲ ಯೋಚನೆ ಮಾಡಿರ್ತೀರ. ಆದರೆ ಸಾಕ್ಷಿಗೆ ಈ ಮದುವೆ ಇಷ್ಟ ಇದೆಯೋ ಇಲ್ಲ ಅಂತ ಒಂದು ಮಾತು ಕೇಳಿ ಅವಳಿಗೆ ಮದುವೆ ಒಪ್ಪಿಗೆ ಇದ್ರೆ ನಾವು ಮದುವೆ ಮಾಡೋಣ, ಏನಂತೀರಾ?
ಸರಿ ಗೀತಾ, ನೀನು ಹೇಳೋದು ಕರೆಕ್ಟ್ ಇದೆ.
ಸಾಕ್ಷಿ ತನ್ನ ವಿದ್ಯಾಭ್ಯಾಸನೆಲ್ಲ ಮುಗಿಸಿ ಮದುವೆ ವಯಸ್ಸಾಗಿರತ್ತೆ. ಹಾಗಾಗಿನೇ ಸುರೇಶ್ ಮತ್ತೆ ಗೀತಾ ತಮ್ಮ ಮಗಳಿಗೆ ಮದುವೆ ಮಾಡೋ ಯೋಚನೆ ಮಾಡ್ತಾರೆ.
ಮಗಳೇ, ನಿಂಗೆ ಮದುವೆ ಮಾಡಬೇಕು ಅಂತ ಒಂದು ಹುಡುಗನ ನೋಡಿದ್ದೀನಿ, ನಿನಗೆ ಮದುವೆ ಆಗೋಕೆ ಯಾವುದೇ ಅಭ್ಯಂತರ ಇಲ್ಲ ತಾನೇ?
ನೋಡಿಯಪ್ಪ, ನೀವೆಂಥ ಹುಡುಗನ್ ನೋಡಿರ್ತೀರಾ ಅಂತ ನನಗೆ ತುಂಬ ಚೆನ್ನಾಗೇ ಗೊತ್ತು. ಅವನಿಗೆ ಆಸ್ತಿ ಮನೆ ಏನೂ ಇರಲ್ಲ, ನಿಮ್ಮ ಥರನೇ ಭಿಕಾರಿ ಆಗಿರ್ತಾನೆ. ಅದಕ್ಕೆ ನಾನೇ ಒಳ್ಳೆ ಆಸ್ತಿ ಅಂತಸ್ತು ಇರೋ ಹುಡುಗನ ಪ್ರೀತಿ ಮಾಡಿದ್ದೀನಿ. ನನಗೆ ಅವನ ಜೊತೆನೇ ಮದುವೆ ಮಾಡಿಸಿ. ಲೇ ಸಾಕ್ಷಿ, ಅದೇನು ಅಂತ ಮಾತಾಡ್ತಿದ್ಯೆ? ಅಪ್ಪನ ಜೊತೆ ಹೀಗೆ ಮಾತಾಡೋದಾ? ಇಷ್ಟು ವರ್ಷ ಬೆಳೆಸ್ದವ್ರಿಗೆ ನಿನ್ಗೆ ಯಾವ ಹುಡುಗನ್ ತಂದು ಮದುವೆ ಮಾಡ್ಬೇಕು ಅಂತ ಗೊತ್ತಿಲ್ವೇನೆ ಅವರಿಗೆ? ಸಾಕ್ ಬಾಯ್ ಮುಚ್ಚಮ್ಮ, ನಿಮ್ ಯೋಗ್ಯತೆ ನನಗೆ ಗೊತ್ತಿಲ್ವಾ? ಇಷ್ಟು ವರ್ಷಗಳಿಂದ ನಿಮ್ ಜೊತೆನೇ ಇದ್ದೀನಿ, ನಿಮ್ ಕೈನಲ್ಲಿ ಎಂಥ ಶ್ರೀಮಂತ ಹುಡುಗನ್ ತರೋಕಾಗುತ್ತೆ ಅಂತ ನಾನ್ ನೋಡಿಲ್ವಾ? ನೋಡಿ, ನಿಮ್ ಕೈನಲ್ಲಿ ನಾನ್ ಇಷ್ಟಪಟ್ಟಿರೋ ಹುಡುಗನ್ ಜೊತೆ ಮದುವೆ ಮಾಡೋಕ್ಕಾಗಿಲ್ಲ ಅಂದ್ರೆ ಹೇಳಿ, ನಾನೇ ಅವನ ಜೊತೆಗೆ ಹೋಗ್ತೀನಿ. ಲೇ ಸಾಕ್ಷಿ, ಅದೇನ್ ಮಾತು ಅಂತ ಆಡ್ತಿದೀಯ ನೀನು?
ಗೀತಾ, ಹೋಗಲಿ ಬಿಡು. ಸಾಕ್ಷಿ, ನೀನು ಇಷ್ಟಪಟ್ಟಿರೋ ಹುಡುಗನ ನಾಳೆ ಬರೋಕ್ಕೆ ಹೇಳಮ್ಮ, ಒಂದ್ಸಾರಿ ಮಾತಾಡೋಣ, ನಿನ್ನಿಷ್ಟದಂಗೆ ಮದುವೆ ಮಾಡಿಕೊಡೋಣ.
ಮಾರನೇ ದಿನ ಸಾಕ್ಷಿ ಇಷ್ಟಪಟ್ಟಿರೋ ರಾಕೇಶ್ ಮತ್ತೆ ಅವ್ರ ತಾಯಿ ಸುರೇಶ್ ಮನೆಗೆ ಬರ್ತಾರೆ. ನೋಡಿ ಸುರೇಶ್, ನನ್ನ ಮಗ ಒಂದು ದೊಡ್ಡ ಕಂಪ್ನಿನಲ್ಲಿ ಕೈ ತುಂಬ ಲಕ್ಷಗಟ್ಟಲೆ ಸಂಬಳ ತಗೋತಾನೆ. ನಾವು ಇಷ್ಟು ವರ್ಷ ಅವನ್ನ ಕಷ್ಟಪಟ್ಟು ಈ ಸ್ಥಾನಕ್ಕೆ ಕರ್ಕೊಂಡು ಬಂದಿದ್ದೀವಿ. ಅದಕ್ಕೆ ನಾವೇನು ಹೆಚ್ಚಿಗೆ ಕೇಳಲ್ಲ. ಒಂದು ಐದು ಲಕ್ಷ ಹಣ, ಒಂದು ಹತ್ತು ಪವನ್ ಬಂಗಾರನ ಹುಡುಗಿ ಜೊತೆ ಕೊಡೋಕೆ ನಿಮ್ಗೆ ಒಪ್ಪಿಗೆ ಇದ್ರೆ ನಮಗೂ ಈ ಮದುವೆಲಿ ಯಾವುದೇ ಅಭ್ಯಂತರ ಇಲ್ಲ, ನಮಗೂ ಈ ಮದುವೆ ಒಪ್ಪಿಗೆನೆ.
ಏನು ಅಷ್ಟೆಲ್ಲನಾ? ನೋಡಿ ಬೀಗ್ರೆ, ನಮ್ಮನೆ ಪರಿಸ್ಥಿತಿ ನಿಮ್ಗೆ ಗೊತ್ತಿರೋದೆ. ಹಾಗಿರುವಾಗ ನಾವು ಅಷ್ಟೆಲ್ಲನ ಹೊಂದಿಸಿ ನಿಮಗೆ ಕೊಡೋಕ್ಕಾಗಲ್ಲ. ಒಂದು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ.
ನೋಡಿ, ನೀವು ನೀವುಗಳು ಮಾತಾಡ್ಕೊಳ್ಳಿ. ಇದಕ್ಕೆಲ್ಲ ಒಪ್ಪಿಗೆ ಇದ್ರೆ ಮಾತ್ರನೇ ನಿಮ್ಮನೆ ಮಗಳನ್ನ ನಮ್ಮನೆಗೆ ತಗೊಂಡೋಗಕ್ ಸಾಧ್ಯ. ನಾವಿನ್ ಹೊರಡ್ತೀವಿ. ಛೇ, ನಿಮ್ಮಿಂದ ಅವ್ರು ಹೊರಟೆ ಹೋದ್ರು. ಅಲ್ಲಪ್ಪ, ನಿಮಗ್ ಮಕ್ಳನ್ನ ಹುಡ್ಸೋಕ್ಕಾಗತ್ತೆ? ಅವ್ರಿಗೆ ಏನ್ ಬೇಕೋ ಬೇಡವೋ ಅಂತ ಕೇಳಿ ಅದನ್ನ ತಂದ್ಕೊಡಕ್ಕಾಗಲ್ವಾ? ಅವ್ರು ಇಷ್ಟಪಟ್ಟಿದ್ದನ್ನ ಕೊಡ್ಸೋಕ್ಕಾಗಲ್ವಾ? ಲೇ ಸಾಕ್ಷಿ, ಅದೇನ್ ಮಾತು ಅಂತ ಆಡ್ತಿದ್ಯೆ? ಬಾಯಿಗೆ ಬಂದಿದ್ದೆಲ್ಲ ಮಾತಾಡ್ತಿದ್ಯಲ್ಲ. ಸಾಕ್ ಬಾಯಿ ಮುಚ್ಚಮ್ಮ. ಮಕ್ಳಿದಾರೆ ಅಂದ್ಮೇಲೆ ಸಾಲ ಮಾಡಿ ಯಾರು ಮದ್ವೆ ಮಾಡ್ಬೇಕು. ಸಾಲ ಮಾಡಕ್ಕಾಗಿಲ್ಲ ಅಂದ್ರೆ ಈ ಮನೆ ಇದೆಯಲ್ಲ, ಮನೆ ನಡು ಇಟ್ಟು ಮದ್ವೆ ಮಾಡಿ. ನಮ್ಮ ಮನೇಲಿ ಏನ್ ಕೇಳಿದಾರೋ ಅದನ್ನೆಲ್ಲ ಕೊಡಿ. ಯಾಕೆ ಸಾಕ್ಷಿ ಇಷ್ಟೊಂದು ಕಠೋರವಾಗಿ ಮಾತಾಡ್ತಿದ್ಯಾ? ನೀನ್ ಇಷ್ಟಪಟ್ಟಿರೋರ್ ಮನೇಲಿ ಕೇಳಿರೋದೆಲ್ಲ ಕೊಡ್ಬೇಕು ಅಂದ್ರೆ ನಮ್ಮ ಮನೆನೇ ಮಾರ್ಬೇಕಾಗುತ್ತೆ ಕಣೆ. ಹಾಗಾದ್ರೆ ಈ ಮನೆ ಮಾರ್ಬಿಟ್ಟೆ ನನ್ ಮದ್ವೆ ಮಾಡಿ. ಇದೇನೇ ಹೀಗ್ ಮಾತಾಡ್ತಿದ್ಯಾ? ಮನೆ ಮಾರ್ಬಿಟ್ಟು ನಿನ್ ಮದ್ವೆ ಮಾಡಿದ್ರೆ ಸಾಕೇನೆ? ನಿನ್ ತಂಗಿ ಅಂತ ಒಬ್ಳಿದಾಳೆ, ಅವಳ ಜೀವನನ ಬೀದಿಗೆ ಬಿಡೋದೇನೆ? ಹಾಗಂತ ನಾನ್ ನನ್ ಜೀವನ ಹಾಳು ಮಾಡ್ಕೊಂಡ್ಲಾ? ನೋಡಮ್ಮ, ಹೇಗೂ ನಿನ್ ಮಗಳು ನಿಮ್ ತರ ಮೆಂಟಾಲಿಟಿ ಅವಳೆ. ಯಾರೋ ನೀವು ತೋರ್ಸಿರೋ ಬಿಕಾರಿನೇ ಮದ್ವೆ ಆಗ್ತಾಳೆ. ಆದ್ರೆ ನನಗೆ ನೀವು ತೋರ್ಸೋ ಬಿಕಾರಿಗಳನ್ನ ಮದ್ವೆ ಆಗಕ್ಕಾಗಲ್ಲ.
ಗೀತಾ, ಈ ನಿನ್ನ ಮಗಳ ಹತ್ರ ನೀನೇನು ವಾದ ಮಾಡಬೇಡ. ಮೊದಲಿಂದಾನು ಇವಳನ್ನ ರಾಣಿ ಥರ ನೋಡ್ಕೊಂಡಿದ್ದಕ್ಕೆ ನಮ್ಮನ್ನೇ ಬೀದಿಗೆ ತಳ್ಳೋಕೆ ಯೋಚನೆ ಮಾಡ್ತಿದ್ದಾಳೆ. ಅವಳ ಆಸೆ ಪಟ್ಟಾಗೆ ಆಗಲಿ ಬಿಡು.
ಸಾಕ್ಷಿ ಇಷ್ಟು ಕಠೋರವಾಗಿ ಮಾತಾಡಿರೋದ್ರಿಂದ ತಂದೆ ತಾಯಿಗೆ ತುಂಬಾನೇ ಬೇಜಾರಾಗತ್ತೆ. ಪಾಪ ಮಗಳು ಇಷ್ಟಪಟ್ಟಾಗೇನೆ ಮನೆನ ಅಡು ಇಟ್ಟು ಮಗಳ ಮದ್ವೆನ ತುಂಬಾ ಅದ್ಧೂರಿಯಾಗಿ ಮಾಡ್ಕೊಡ್ತಾರೆ. ಹೀಗೆ ಒಂದ್ ಸ್ವಲ್ಪ ದಿನ ಕಳೆಯುತ್ತೆ. ಹಾಗೆ ಸಹನ ಕೂಡ ಮದುವೆ ವಯಸ್ಸಿಗೆ ಬಂದಿರ್ತಾಳೆ. ಹಾಗಾಗಿ ಸಹನನ್ ಮದುವೆ ಪ್ರಸ್ತಾಪ ಮಾಡ್ತಾರೆ. ರೀ, ಮೊದಲನೇ ಮಗಳ ಮದುವೆನ ತುಂಬ ಅದ್ಧೂರಿಯಾಗಿ ಮಾಡಿಕೊಟ್ವಿ. ಆದರೆ ಸಹನನ್ ಮದುವೆ ಮಾಡೋಕೆ ಹಣ ಕೂಡ ಇಲ್ಲ. ಇವಾಗಿರೋ ಸಾಲ ಕಟ್ಟೋಕೆ ಸರಿಯಾಗ್ತಿದೆ. ಮುಂದೆ ಏನ್ರಿ ಕತೆ?
ಹಾಗಂತ ಮಗಳ ಮದುವೆ ಮಾಡ್ದೇನೆ ಹಾಗೆ ಇರೋಕ್ಕಾಗತ್ತಾ ಹೇಳು ಗೀತಾ? ಮಗಳಿಗೊಂದು ಮದುವೆ ಅಂತ ಮಾಡಲೇಬೇಕಲ್ವೇನೆ? ಒಬ್ಬ ಹುಡ್ಗನ್ ನೋಡಿದ್ದೀನಿ ನಾನು, ಆದರೆ ಅವರು ನಮ್ಮ ಹಾಗೆ ಮಧ್ಯಮ ವರ್ಗದವರೇ. ಇವಾಗ ಮೊದಲನೇ ಮಗಳ ಮದುವೆನ ಅಷ್ಟೊಂದು ಅದ್ಧೂರಿಯಾಗಿ ಮಾಡಿ ಒಳ್ಳೆ ಹುಡ್ಗನ್ ನೋಡಿ ಇವಾಗ ಎರಡನೇ ಮಗಳ ಮದುವೆಗೆ ಇಷ್ಟು ಸಿಂಪಲ್ಲಾಗಿ ನಮ್ಮ ಥರದವರಿಗೆ ಕೊಟ್ಟರೆ ಪಾಪ ಸಹನಾ ನಮ್ಮ ಬಗ್ಗೆ ಏನು ಅಂದ್ಕೊಳ್ತಾಳೋ ಏನೋ.
ಅಪ್ಪ, ಏನು ನೀವು? ನಾನು ನಿಮ್ಮ ಬಗ್ಗೆ ಏನು ಅಂದ್ಕೊಳ್ಳಲ್ಲ. ನೋಡಿ, ನಿಮ್ಗೆ ಯಾರು ಇಷ್ಟ ಆಗ್ತಾರೋ ನಾನು ಅವ್ರನ್ನೇ ಮದುವೆ ಆಗ್ತೀನಿ ಅಪ್ಪ. ಅವ್ರು ಶ್ರೀಮಂತ ಆದರೂ ಪರವಾಗಿಲ್ಲ, ಬಡವ ಆದರೂ ಪರವಾಗಿಲ್ಲ, ನನಗೆ ಯಾವುದೇ ಅಭ್ಯಂತರ ಇಲ್ಲ.
ಮಗಳ ಮಾತು ಕೇಳಿ ತಂದೆ ತಾಯಿ ಇಬ್ಬರಿಗೂ ತುಂಬಾನೇ ಖುಷಿಯಾಗತ್ತೆ. ಆದರೆ ಪಾಪ ಅವರಿಬ್ರು ಕೈನಲ್ಲಿ ಆದಷ್ಟು ಮಟ್ಟಿಗೆ ಸಹನನ್ ಮದುವೆ ಮಾಡ್ತಾರೆ. ಯಾಕೆ ಅಂದರೆ ಸಾಕ್ಷಿ ಮದುವೆಲಿ ಆದಂಥ ಸಾಲನೇ ಇನ್ನೂ ತೀರ್ಸ್ಕೊಳಕ್ಕಾಗಿರಲ್ಲ. ಹಾಗಾಗಿ ಸ್ವಲ್ಪ ಸಿಂಪಲ್ ಆಗಿ ಸಹನನ್ ಮದುವೆ ಮಾಡ್ತಾರೆ. ಸಹನನ್ ಗಂಡನ ಮನೇಲಿ ಅತ್ತೆಗೆ ತುಂಬ ವಯಸ್ಸಾಗಿರುತ್ತೆ. ಹಾಗಾಗಿ ಮನೆ ಜವಾಬ್ದಾರಿ ಎಲ್ಲಾನು ಸಹನನೇ ತಗೊಳ್ಬೇಕಾಗಿರುತ್ತೆ. ಇನ್ನೊಂದು ಕಡೆ ಶ್ರೀಮಂತರ ಮನೆ ಸೊಸೆಯಾಗಿರೋ ಸಾಕ್ಷಿ ಪಾರ್ಟಿ, ಪಬ್ಬು, ಶಾಪಿಂಗ್ ಅಂತ ಎಂಜಾಯ್ ಮಾಡ್ತಾ ಇರ್ತಾಳೆ. ಸಹನನ್ ಗಂಡ ಅರ್ಜುನ್ ತನ್ನೂರಲ್ಲೇ ಒಂದು ಚಿಕ್ಕದಾಗಿ ತಳ್ಳೋ ಗಾಡಿನಲ್ಲಿ ಕಾಫಿ ಸೇಲ್ ಮಾಡ್ತಾ ಇರ್ತಾನೆ. ಕಾಫಿ ತುಂಬ ಚೆನ್ನಾಗೇ ಮಾಡ್ತಾ ಇರ್ತಾನೆ. ಆದರೆ ಸಹನ ಬಂದಮೇಲೆ ಇನ್ನೂ ತುಂಬ ಚೆನ್ನಾಗಿ ಮಾಡ್ತಾ ಇರ್ತಾಳೆ. ಹಾಗಾಗಿ ಅವ್ರ ಅಂಗಡಿಗೆ ಕಸ್ಟಮರ್ಗಳು ಜಾಸ್ತಿ ಆಗ್ತಾರೆ. ಸಹನ ಮದುವೆ ಆದಮೇಲೆ ತನ್ನ ತಂದೆ ತಾಯಿನ ಕೂಡ ಅವಳ ಜೊತೆನೆ ಬಿಟ್ಕೊಂಡಿರ್ತಾಳೆ. ಒಂದಿನ ಸಾಕ್ಷಿ ತನ್ನ ತಂಗಿ ಮನೆಗೆ ಬಂದಿರ್ತಾಳೆ. <laughs> ಇದೇನೇ ಸಾಕ್ಷಿ, ಮನೇಲಿ ಒಂದು ಫ್ಯಾನ್ ಇಲ್ಲ, ಇಷ್ಟೊಂದು ಶೆಕೆ ಆಗ್ತಿದೆ, ಒಂದು ಕೂರೋಕೆ ಚೇರ್ ಇಲ್ಲ, ಇದೇನೇ ಗತಿ ಇಲ್ಲದೆ ಇರೋರ್ ಮನೆಗೆ ಬಂದಿದ್ಯಾ? ನೋಡಿದ್ಯಾ, ನಿನ್ನ ತಂದೆ ತಾಯಿನ ನಂಬ್ಕೊಂಡ್ರೆ ಹೀಗೆ. ಅಂದ್ಹಾಗೆ ನಾನು ನಿಮ್ಮ ಮನೆಗೆ ಬಂದಿದ್ದ ರೀಸನ್ ಏನು ಗೊತ್ತಾ? ಇವತ್ತು ನನ್ನ ಗಂಡ ಒಂದು ಕಾರ್ನ ಪ್ರೆಸೆಂಟ್ ಮಾಡಿದ್ದಾರೆ ಕಣೆ, ಅದನ್ನೇ ಹೇಳ್ಬಿಟ್ಟು ಹೋಗೋಣ ಅಂತ ಬಂದೆ. ಬರ್ತಾ ಸ್ವೀಟ್ ತಗೊಂಬರೋಣ ಅನ್ಕೊಂಡೆ, ಆದರೆ ನಿಮ್ಮ ಮುಖಗಳಿಗೆ ಅಷ್ಟೆಲ್ಲ ಕಾಸ್ಟ್ಲಿ ಸ್ವೀಟ್ ಏನಕ್ಕೆ ಅಂತ ಹಾಗೆ ಬಂದೆ. ಆದರೆ ಇಲ್ಲಿ ಇವರಿಬ್ರನ್ನ ನೋಡಿ ತುಂಬ ಶಾಕಿಂಗ್ ಅನ್ನಿಸ್ತು ಕಣೆ. ಆದರೆ ಏನು ಮಾಡೋದು ಹೇಳು, ತಿನ್ನೋ ಕೂಳಿಲ್ದೇ ಇರುವಾಗ ಯಾರಾದರೂ ಹಾಕ್ತಾರ ಅಂತ ನೋಡಲೇಬೇಕಲ್ವಾ? ನಾನಂತೂ ಹಾಕಲ್ಲ ಅಂತ ಗೊತ್ತಿತ್ತು, ಅದಕ್ಕೆ ನಿನ್ನ ಹತ್ರ ಬಂದಿದ್ದಾರೆ. ಅಕ್ಕ, ಮಾತಿನ ಮೇಲೆ ನಿಗಾ ಇರಲಿ. ಓ ಸರಿ ಸರಿ ಕಣೆ, ನನಗೆ ತುಂಬ ಟೈಮ್ ಆಗ್ಬಿಡ್ತು, ನಾನಿನ್ನು ಹೊರಡ್ತೀನಿ ಆಯ್ತಾ, ನೀವು ಮಾತಾಡ್ಕೊಳ್ಳಿ. ಸಾಕ್ಷಿ ತಾನು ಕಾರ್ ತಗೊಂಡಿದ್ದೀನಿ ಅಂತ ತೋರಿಸ್ಕೊಳ್ಳೋದಕ್ಕಿಂತ ನಿಮಗೆ ತಗೊಳ್ಳೋ ಯೋಗ್ಯತೆ ಇಲ್ಲ ಅನ್ನೋದನ್ನ ತಿಳಿಸೋ ನೆಪ ಮಾಡಿಕೊಂಡು ತಂಗಿ ಮನೆಗೆ ಬಂದಿರ್ತಾಳೆ. ಕೇಳಿಸ್ಕೊಂಡ್ಯಾ ಸಹನಾ, ನಿನ್ನಕ್ಕ ಹೇಗೆ ದುರಂಕಾರದಿಂದ ಮಾತಾಡ್ಬಿಟ್ಟು ಹೋದ್ಲು ಅಂತ?
ಹೌದು ಸಹನಾ, ನಿಮ್ಮಕ್ಕ ನಮ್ಮ ಯೋಗಕ್ಷೇಮ ಕೇಳೋಕ್ ಬಂದಿಲ್ಲ, ನಾನು ಶ್ರೀಮಂತ್ಲು, ನಿಮ್ಮ ಕೈಯಲ್ಲಿ ಆ ಯೋಗ್ಯತೆ ಇಲ್ಲ ಅಂತ ತೋರ್ಸ್ಕೊಳಕ್ ಬಂದಿದ್ರು ಅನ್ಸುತ್ತೆ.
ರೀ, ಯಾಕ್ರಿ ಅವಳ ಮಾತಿಗೆಲ್ಲ ಚಿಂತೆ ಮಾಡ್ತಿದ್ದೀರಾ? ನೀವು ನಿಮ್ಮ ಅಂಗಡಿಲಿ ಯಜಮಾನಿಕೆ ಮಾಡ್ತಿದ್ದೀರಾ ಕಣ್ರಿ, ಆದರೆ ಅವರು ಯಾರ್ದೋ ಕೈ ಕೆಳಗೆ ಕೂಲಿ ಮಾಡ್ತಾ ಇದ್ದಾರೆ. ಹಾಗೆ ಯೋಚನೆ ಮಾಡೋದಾದ್ರೆ ಅವರೇ ಬಡವರು, ನಾವೇ ಶ್ರೀಮಂತರು ಕಣ್ರಿ. ನಾವು ಕಷ್ಟಪಟ್ಟರೆ ಅವ್ರಿಗಿಂತನೂ ತುಂಬ ಶ್ರೀಮಂತಿಕೆ ಆಗ್ಬೋದು. ಯಾಕ್ರಿ ಚಿಂತೆ ಮಾಡ್ತೀರಾ? ಎಲ್ಲನೂ ಸರಿಯಾಗತ್ತೆ ರೀ. ಯಾರ ಹತ್ರನಾರು ಸ್ವಲ್ಪ ಹಣ ಇಸ್ಕೊಂಡು ನಮ್ಮ ಅಂಗಡಿನ ನಾವು ಸ್ವಲ್ಪ ದೊಡ್ಡದು ಮಾಡ್ಕೊಳ್ಳೋಣ, ಅವಾಗ ನಮಗೂ ಒಳ್ಳೇದಾಗತ್ತೆ, ಪ್ರಾಫಿಟ್ ಕೂಡ ಬರುತ್ತೆ.
ಸಹನಾ ಹೇಳ್ದಾಗೆ ಮನೇಲಿ ಅರ್ಜುನ್ ಕಷ್ಟಪಟ್ಟು ಕೆಲಸ ಮಾಡ್ತಾನೆ. ಹಗಲು ರಾತ್ರಿ ಅಂತಾನು ನೋಡದೆ ತನ್ನ ಅಂಗಡಿಲಿ ವ್ಯಾಪಾರ ಮಾಡ್ತಾನೆ. ಊರಲ್ಲಿ ಎಲ್ರಿಗೂ ಅವನು ಅವನ ವ್ಯಾಪಾರ ಅಂದರೆ ತುಂಬಾನೇ ನಂಬಿಕೆ ಇರತ್ತೆ. ಹಾಗಾಗಿನೇ ಅರ್ಜುನ್ ಒಬ್ಬ ದೊಡ್ಡ ವ್ಯಕ್ತಿ ಹತ್ರ ಸಾಲ ಪಡಿತಾನೆ ಬಡ್ಡಿಗೆ ಅಂತ. ಆ ಸಾಲದ ಜೊತೆ ಇನ್ನೊಂದು ಸ್ವಲ್ಪ ಹಣ ಸೇರಿಸ್ಬಿಟ್ಟು ದೊಡ್ಡ ರೆಸ್ಟೋರೆಂಟ್ ಓಪನ್ ಮಾಡ್ತಾನೆ. ಆ ರೆಸ್ಟೋರೆಂಟ್ನಲ್ಲಿ ಸಹನಾ ತನ್ನ ಕೈಯಾರೆ ಎಲ್ಲ ಅಡುಗೆನೂ ಮಾಡ್ತಾ ಇರ್ತಾಳೆ. ಅದು ಕೂಡ ತುಂಬ ಚೆನ್ನಾಗಿ ರನ್ ಆಗ್ತದೆ.
ಸಹನಾ, ನಿನ್ನ ಕೈನಲ್ಲೇ ಅಡುಗೆ ಮಾಡೋದ್ರಿಂದ ಕಸ್ಟಮರ್ ಇನ್ನೂ ಜಾಸ್ತಿ ಆಗಿದ್ದಾರೆ. ಅಡುಗೆ ಎಲ್ಲ ತುಂಬ ರುಚಿಯಾಗಿರುತ್ತೆ ಅಂತ ಎಲ್ಲರೂ ಹೇಳ್ತಾರೆ ಗೊತ್ತಾ ರೆಸ್ಟೋರೆಂಟ್ನಲ್ಲಿ.
ಅಳಿಯಂದ್ರೆ, ನಿಮ್ಗೆ ಯಾವುದೇ ಅಭ್ಯಂತರ ಇಲ್ಲ ಅಂದರೆ ನಾಳೆಯಿಂದ ನಾವು ನಿಮಗೆ ಸಹಾಯ ಮಾಡ್ಬೋದಾ ರೆಸ್ಟೋರೆಂಟಿಗೆ ಬಂದು?
ಅಯ್ಯೋ ಅತ್ತೆ, ಇದೇನು ಮಾತು ಅಂತ ಆಡ್ತಿದ್ದೀರಾ ನೀವು? ಅಲ್ಲಿ ಬಂದು ಕೆಲಸ ಮಾಡೋದಾ? ಬೇಡ ಅತ್ತೆ, ನಿಮ್ಮ ಮಗಳ ಕಾಲ್ಗುಣದಿಂದ ನಾನು ಇಷ್ಟು ದೊಡ್ಡ ಶ್ರೀಮಂತ ಆಗಿದ್ದೀನಿ. ಅದಕ್ಕೋಸ್ಕರನಾರು ನೀವು ಮನೇಲೇ ಆರಾಮಾಗಿರಿ. ಹಾಂ ಅತ್ತೆ, ಹೇಳೋದೇ ಮರ್ತೋಯ್ತು. ನಿಮ್ಮ ಮನೇನ ಅಡು ಇಟ್ಟಿದ್ರಲ್ಲ, ಆ ಪತ್ರಗಳನ್ನೆಲ್ಲ ನಿಮ್ಮ ಮಗಳು ಸಹನಾ ಬಿಡಿಸ್ಕೊಂಡಿದ್ದಾಳೆ.
ಸಹನಾ ಬಂದಮೇಲೆ ಅರ್ಜುನ್ ಮನೆ ತುಂಬಾನೇ ಬದಲಾಗಿರತ್ತೆ. ಇವಾಗ ಅರ್ಜುನ್ ಆರ್ಡಿನರಿ ಮ್ಯಾನ್ ಅಲ್ಲ, ಕೆಫೆ ಮ್ಯಾನು ಅಲ್ಲ, ತುಂಬ ಶ್ರೀಮಂತ ಆಗಿರ್ತಾನೆ. ರೆಸ್ಟೋರೆಂಟ್ಗಳಿಗೆ ಓನರ್ ಅವನೇ ಆಗಿರ್ತಾನೆ. ಅತ್ತೆ ಕೂಡ ತನ್ನ ಸೊಸೆನ ತುಂಬಾನೇ ಹೊಗಳ್ತಾ ಇರ್ತಾರೆ. ನನ್ನ ಸೊಸೆ ನನ್ನ ಮನೆಗೆ ಬಂದಮೇಲೆ ನಮ್ಮನೆ ಅದೃಷ್ಟನೇ ಬದಲಾಯಿತು. ನಮ್ಮನೆ ಮಹಾಲಕ್ಷ್ಮಿ ಅವಳು.
ಸಹನಾ, ಇಷ್ಟೆಲ್ಲ ಆಗೋಕೆ ನೀನೇ ಕಾರಣ. ಇವತ್ತು ನಾನು ಐದಾರು ಹೋಟೆಲ್ಗೆ ಒಬ್ಬನೇ ಓನರ್ ಆಗಿದ್ದೀನಿ, ಅದು ಬೇರೆ ಬೇರೆ ಊರಲ್ಲಿ. ಇದೆಲ್ಲ ಆಗೋಕೆ ನೀನೇ ಕಾರಣ ಸಹನಾ. ಬಾ, ನಿನ್ನ ಅಕ್ಕನ ಮನೆಗೆ ಹೋಗಿ ನಾಳೆ ಹೋಟೆಲ್ ಇನಾಗ್ರೇಷನ್ಗೆ ಅವ್ರನ್ನ ಇನ್ವೈಟ್ ಮಾಡಿ ಬರೋಣ.
ಅರ್ಜುನ್ ಮತ್ತೆ ಸಹನಾ ಸಾಕ್ಷಿ ಮನೆಗೆ ಬರ್ತಾರೆ. ಆದ್ರೆ ಅಲ್ಲಿ, ಛೇ, ನಿಮ್ಮನ್ನ ಮದುವೆ ಆಗಿ ದೊಡ್ಡ ತಪ್ಪು ಮಾಡಿದೆ. ಏನೋ ಕೈ ತುಂಬ ಲಕ್ಷ ಲಕ್ಷ ಸಂಬಳ ತಗೋತಾರೆ ಅಂತ ನಮ್ಮ ಮನೆಯವ್ರನ್ನೆಲ್ಲ ಬಿಟ್ಟು ನಿಮ್ ಜೊತೆ ಬಂದ್ರೆ, ಆದ್ರೆ ನೀವು ಕೆಲಸ ಎಲ್ಲ ಕಳ್ಕೊಂಡು ಇವಾಗ ಖಾಲಿ ಕೈನಲ್ಲಿ ಮನೇಲಿ ಕೂತ್ಕೊಂಡಿದ್ದೀರಾ.
ಓ, ನಾನು ದುಡಿತಾ ಇದ್ದೆ, ಆದರೆ ನೀನೆಲ್ಲ ಖರ್ಚು ಮಾಡ್ತಾ ಇದ್ದೆ. ನೀನು ಕೆಲಸ ಮಾಡಿದಿದ್ರೆ ಇವಾಗ ನಮಗೆ ಈ ಪರಿಸ್ಥಿತಿ ಬರ್ತಾನೆ ಇರಲಿಲ್ಲ. ಇದೆಲ್ಲ ನಿನ್ನ ತಂಗಿ ನೋಡಿ ಕಲ್ತ್ಕೋ. ಅವ್ರ ಗಂಡ ಎಷ್ಟೇ ಕಷ್ಟದಲ್ಲಿದ್ರೂ ಸಪೋರ್ಟಿವ್ ಆಗಿದ್ರು. ಅಷ್ಟು ಕಷ್ಟದಲ್ಲೂ ಅವ್ರು ಯಾವತ್ತೂ ಬಿಟ್ಟು ಹೋಗೋ ಯೋಚನೆ ಮಾಡಿಲ್ಲ. ಆದರೆ ನೀನು ಕಷ್ಟ ಬರೋದೇ ತಡ ನನ್ನ ಹತ್ರ ಜಗಳ ಮಾಡ್ತಿದ್ಯಾ?
ಅಯ್ಯೋ ಸಾಕ್, ಸುಮ್ಮನೆ ಇರ್ರಿ. ಅವರು ಕಷ್ಟಪಟ್ಟು ದುಡಿದ್ರು, ನಿಮ್ ತರ ಇದ್ದಿದ್ದೆಲ್ಲ ಕಳ್ಕೊಂಡು ಮನೇಲಿ ಕೂತ್ಕೊಂಡಿಲ್ಲ. ಸಹನಾ, ನೀನು ನೀನ್ ಯಾವಾಗ ಬಂದೆ? ನಾನು ನೋಡ್ಲೇ ಇಲ್ಲ. ಅದು ಏನಂದ್ರೆ, ನೀನೇನು ಹೇಳೋದು ಬೇಡ ಅಕ್ಕ, ನಾನು ಎಲ್ಲಾನು ಕೇಳಿಸ್ಕೊಂಡೆ.
ಅರ್ಜುನ್, ನೋಡಿ, ನಮ್ಮ ಮನೆ ಪರಿಸ್ಥಿತಿ ನಿಮಗೆ ಗೊತ್ತಾಗಿದೆ. ನಾನೇನು ಬಾಯಿ ಬಿಟ್ಟು ಹೇಳೋದು ಬೇಡ. ಕೆಲಸ ಕಳ್ಕೊಂಡು ಮನೆ ನಡೆಸೋದು ತುಂಬ ಕಷ್ಟ ಆಗಿದೆ. ನಿಮ್ಮದೇನೂ ಅಭ್ಯಂತರ ಇಲ್ಲ ಅಂದರೆ ನಾಳೆ ನೀವು ರೆಸ್ಟೋರೆಂಟ್ ಓಪನ್ ಮಾಡ್ತಿದ್ದೀರಲ್ಲ, ಅದಕ್ಕೆ ಮ್ಯಾನೇಜರ್ ಆಗಿ ಅಪಾಯಿಂಟ್ ಮಾಡ್ಕೋತೀರಾ?
ಅಯ್ಯೋ ಬಾವ, ಏನು ಹೀಗೆ ಕೇಳ್ಕೊತಾ ಇದ್ದೀರಾ? ನೀವು ಕಷ್ಟದಲ್ಲಿರುವಾಗ ನಾವು ನೋಡಿ ಸುಮ್ಮನೆ ಇರ್ತೀವ ಹೇಳಿ? ಹೀಗೆಲ್ಲ ಕೇಳ್ಕೊಳ್ಬೇಡಿ. ನನ್ನ ಗಂಡನಿಂದ ನಿಮಗೆ ನಿಜವಾಗ್ಲೂ ಸಹಾಯ ಆಗುತ್ತೆ. ಸಹನ, ನನ್ನ ಕ್ಷಮಿಸ್ಬೇಡೆ. ನಾನು ಅಷ್ಟೆಲ್ಲ ನಿನಗೆ ಕಠೋರವಾಗಿ ಮಾತಾಡಿದ್ರು, ಅವಮಾನ ಮಾಡಿದ್ರು ಕೂಡ ನೀನು ಈ ಸಮಯದಲ್ಲಿ ಅದನ್ನು ಮಿಸ್ಯೂಸ್ ಮಾಡ್ಕೊಳ್ದೆ ನನಗೆ ಹೆಲ್ಪ್ ಮಾಡ್ತಾ ಇದೆಯಾ. ಈ ಋಣ ಯಾವತ್ತೂ ಮರೆಯಲ್ಲ ಕಣೆ. ಇನ್ಯಾವತ್ತೂ ನಿನಗೆ ನೋವು ಮಾಡಲ್ಲ. ನನ್ನ ಕ್ಷಮಿಸ್ಬಿಡು. ಅಯ್ಯೋ ಅಕ್ಕ, ಏನ್ ನೀನು ಹೀಗೆಲ್ಲ ಮಾತಾಡ್ತೀಯಲ್ಲ? ನನ್ಗೆ ಹಳೇದೆಲ್ಲ ನೆನಪೇ ಇಲ್ಲ. ನೀ ನನ್ನ ಅಕ್ಕ, ಇದೆಲ್ಲ ಮಾತಾಡ್ಬೇಡ. ಮೊದಲು ಅಳೋದ್ ನಿಲ್ಸು. ಸಹನನಿಗೆ ಕೂಡ ಅಕ್ಕನ ಅವಮಾನ ಮಾಡೋ ಚಾನ್ಸ್ ಸಿಕ್ಕಿರತ್ತೆ. ಆದರೆ ಅವಳು ಆ ತಪ್ಪನ್ನ ಮಾಡ್ದೇನೆ ಅಕ್ಕನಿಗೆ ಸಹಾಯ ಮಾಡೋಕೆ ಒಪ್ಕೋತಾಳೆ. ಇದರಿಂದ ಸಾಕ್ಷಿಗೂ ತಾನು ಏನು ತಪ್ಪು ಮಾಡಿದೆ ಅನ್ನೋದು ಗೊತ್ತಾಗತ್ತೆ. ಹಾಗಾಗಿ ತಂಗಿ ಹತ್ರ ಕ್ಷಮೆ ಕೇಳಿ ಮುಂದೆ ಯಾವತ್ತೂ ಶ್ರೀಮಂತಿಕೆ ಅನ್ನೋದು ಅವರಿಬ್ಬರ ಮಧ್ಯೆ ಅಡ್ಡ ಬರೋದೇ ಇಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರೆ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.